ಬಡ್ಡಿ ಭಯೋತ್ಪಾದಕರನ್ನ ಬಗ್ಗು ಬಡಿಯತ್ತ ಸರ್ಕಾರದ ಸುಗ್ರೀವಾಜ್ಞೆ. ಮೈಕ್ರೋ ಫೈನಾನ್ಸ್ ಕಿರುಕುಳ ಪ್ರಕರಣಗಳು ಒಂದೊಂದಾಗಿ ಬಹಿರಂಗ ಆಗ್ತಿರುವಂತೇನೆ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಸಾಲಗಾರರ ರಕ್ಷಣೆಗೆ ಸುಗ್ರೀವಾಜ್ಞೆ ಮೂಲಕ ಕಾನೂನು ಜಾರಿಗೊಳಿಸುವ ಇಂಗಿತವನ್ನ ಮುಖ್ಯಮಂತ್ರಿ ವ್ಯಕ್ತಪಡಿಸಿದ್ದಾರೆ. ಬಲವಂತದಿಂದ ಸಾಲ ವಸೂಲಾತಿ ಮಾಡೋರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ, ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಳ್ಳೋಕೆ ಪೊಲೀಸರಿಗೆ ಅವಕಾಶ, ನೋಂದಣಿಯಾಗದ ಲೇವಾದೇವಿದಾರರಿಗೆ ನಿಷೇಧ, ದೂರು ಸಲ್ಲಿಸೋಕೆ ಮುಕ್ತ ಅವಕಾಶ, ಸಂಜೆ ಐದು ಗಂಟೆಯ ಬಳಿಕ ಸಾಲ ವಸೂಲಾತಿಗೆ ನಿಷೇಧ, ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಸಹಾಯವಾಣಿ, ವಸೂಲಿಗೆ ತೆರಳುವ ಖಾಸಗಿ ವ್ಯಕ್ತಿಗಳು, ರೌಡಿ ಶೀಟರ್ಗಳ ವಿರುದ್ಧ ಕ್ರಮ, ಅಧಿಕ ಬಡ್ಡಿ ವಸೂಲಿಗೆ ತಡೆ, ಸಾಲದ ಮಿತಿ ನಿರ್ಧಾರ ಇತ್ಯಾದಿಗಳನ್ನ ಕಾನೂನಿನ ಒಳಗೆ ಒಳಪಡಿಸುವ ನಿರ್ಧಾರಕ್ಕೆ ಸರ್ಕಾರ ಬಂದಿದೆ. ಆದರೆ ಈ ಕಾನೂನು ಯಶಸ್ವಿಯಾಗಿ ಜಾರಿಯಾಗಲಿದೆಯಾ? ಮೈಕ್ರೋ ಫೈನಾನ್ಸ್ನ ಹಿಂದಿರುವ ಶಕ್ತಿಗಳು ಅದಕ್ಕೆ ಅವಕಾಶ ನೀಡ್ತಾರಾ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಲೇವಾದೇವಿದಾರರ ದೌರ್ಜನ್ಯ, ಗೂಂಡಾಗಿರಿಗಳಿಂದ ಆತ್ಮಹತ್ಯೆಗಳು ನಡೀತಿರುವುದು ರಾಜ್ಯಕ್ಕೆ ಹೊಸತೇನೂ ಅಲ್ಲ. ಈ ಹಿಂದೇನೂ ಇದರ ವಿರುದ್ಧ ದೂರುಗಳು, ಆಕ್ರೋಶ ಕೇಳಿ ಬಂದಾಗ ಸರ್ಕಾರ ಕಠಿಣ ಕ್ರಮದ ಭರವಸೆಯನ್ನ ನೀಡಿತ್ತು. ಮೈಕ್ರೋ ಫೈನಾನ್ಸ್ನ ವಿರುದ್ಧ ಪೂರ್ಣ ಪ್ರಮಾಣದಲ್ಲಿ ಕ್ರಮ ಕೈಗೊಳ್ಳೋಕೆ ರಾಜ್ಯ ಸರ್ಕಾರಕ್ಕೆ ಅವಕಾಶವಿಲ್ಲ. ರಾಜ್ಯದಲ್ಲಿ ಆರ್ಬಿಐ ನಿಯಮಗಳನ್ನ ಈ ಫೈನಾನ್ಸ್ಗಳು ಸ್ಪಷ್ಟವಾಗಿ ಉಲ್ಲಂಘನೆ ಮಾಡ್ತಿದೆಯಾದರೂ ಕೇಂದ್ರ ಸರ್ಕಾರ ಮೌನವಾಗಿ ಇದಕ್ಕೆ ಕುಮ್ಮಕ್ಕನ್ನ ನೀಡ್ತಾ ಇದೆ. ಆರ್ಬಿಐ ಯಾಕೆ ಇವುಗಳನ್ನ ನಿಯಂತ್ರಿಸೋಕೆ ವಿಫಲವಾಗಿದೆ ಅನ್ನೋ ಪ್ರಶ್ನೆಗೂ ಉತ್ತರವಿಲ್ಲ. ಹಣ, ಗೂಂಡಾಗಳು ಮತ್ತು ರಾಜಕಾರಣಿಗಳ ನಡುವಿನ ಸಂಬಂಧದ ಅರಿವಿರೋರಿಗೆ ಈ ಪ್ರಶ್ನೆಗೆ ಉತ್ತರ ಹುಡುಕೋದು ಕಷ್ಟವೇನೂ ಅಲ್ಲ. ಮೈಕ್ರೋ ಫೈನಾನ್ಸ್ ಈ ಮೂರು ಕಂಬಗಳ ಮೇಲೆ ನಿಂತಿದೆ. ಆದ್ರಿಂದಾನೇ ಈ ಬಡ್ಡಿ ಮಾಫಿಯಾದ ವಿರುದ್ಧ ಹುಸಿ ಹೋರಾಟವನ್ನಷ್ಟೇ ಸರ್ಕಾರ ನಡೆಸ್ತಾ ಬರ್ತಾ ಇದೆ. ಪೂರ್ಣ ಪ್ರಮಾಣದಲ್ಲಿ ಅದನ್ನ ಮಟ್ಟ ಹಾಕೋಕೆ ಸರ್ಕಾರಕ್ಕೂ ಸಾಧ್ಯವಿಲ್ಲ ಎನ್ನುವ ಸ್ಥಿತಿ ಇದೆ. ಇದೇ ಸಂದರ್ಭದಲ್ಲಿ ಗ್ರಾಮೀಣ ಮತ್ತು ಪಟ್ಟಣ ಪ್ರದೇಶದಲ್ಲಿ ಈ ಫೈನಾನ್ಸ್ಗಳ ಸಾಲವನ್ನೇ ನೆಚ್ಚಿಕೊಂಡು ಕೃಷಿ ಉದ್ದಿಮೆಗಳನ್ನ ನಡೆಸೋರಿದ್ದಾರೆ. ಶೋಷಣೆಗೆ ಒಳಗಾದರೂ ಅದರ ವಿರುದ್ಧ ದೂರು ಸಲ್ಲಿಸುವ ಸ್ಥಿತಿಯಲ್ಲಿ ಅವರು ಇರೋದಿಲ್ಲ. ಯಾಕಂದ್ರೆ ನಾಳೆಗೇನಾದ್ರೂ ತುರ್ತು ಹಣ ಬೇಕಾದಲ್ಲಿ ಅವರಿಗೆ ಈ ಫೈನಾನ್ಸ್ಗಳಲ್ಲದೆ ಬೇರೆ ಮೂಲಗಳೇ ಇಲ್ಲ. ನೋಟು ನಿಷೇಧ ಮತ್ತು ಲಾಕ್ಡೌನ್ಗಳ ಬಳಿಕ ಇಡೀ ದೇಶದ ಆರ್ಥಿಕ ಸ್ಥಿತಿ ಚಿಂತಾಜನಕವಾಗಿದೆ. ಆರ್ಥಿಕ ಬಿಕ್ಕಟ್ಟಿನಿಂದ ನೂರಾರು ಕಿರು ಉದ್ದಿಮೆಗಳು ಮುಚ್ಚಿ ಹೋದ್ವು. ಕಟ್ಟಡ ನಿರ್ಮಾಣ ಕಾಮಗಾರಿಗಳಿಗೂ ಭಾರಿ ಹಿನ್ನಡೆಯಾಯಿತು. ನೋಟು ನಿಷೇಧದ ಪರಿಣಾಮವಾಗಿ ಜನರ ಕೈ ಖಾಲಿ ಆದ್ರೆ ಲಾಕ್ಡೌನ್ ಸಂದರ್ಭದಲ್ಲಿ ದೇಶದ ಮಧ್ಯಮ ವರ್ಗ ಸಾಲದ ಸುಳಿಯಲ್ಲಿ ಸಿಲ್ಕೊಳ್ತು. ಲಾಕ್ಡೌನ್ನಲ್ಲಿ ಕೆಲಸವಿಲ್ಲದೆ ಬಡವರು ಬಡ್ಡಿಗೆ ಸಾಲ ಪಡೆದು ತಮ್ಮ ಮಕ್ಕಳನ್ನ ಭೂಮಾಲೀಕರ ತೋಟದ ಕೆಲಸಕ್ಕೆ ಹಚ್ಚಿದ್ರು. ಲಾಕ್ಡೌನ್ನ ಸಂದರ್ಭದಲ್ಲಿ ಮಾಡಿದ ಬಡ್ಡಿ ಸಾಲದ ಸುಳಿಯಿಂದ ಇಂದಿಗೂ ಹೊರಬರಲಾಗದೆ ಒದ್ದಾಡ್ತಿರುವ ಕುಟುಂಬಗಳು ಗ್ರಾಮೀಣ ಪ್ರದೇಶದಲ್ಲಿ ನೂರಾರಿವೆ. ಇತ್ತೀಚಿನ ದಿನಗಳಲ್ಲಿ ಬ್ಯಾಂಕ್ಗಳು ಕೂಡ ವಿಶ್ವಾಸಾರ್ಹತೆಯನ್ನ ಕಳೆದುಕೊಂಡಿವೆ. ಬೀಜ, ಗೊಬ್ಬರ ಕೊಳ್ಳೋಕೆ ಹಣ ಹೊಂದಾಣಿಕೆಯಾಗದೇ ಇದ್ರೆ ಫೈನಾನ್ಸ್ಗಳ ಮೊರೆ ಹೋಗುವುದು ರೈತರಿಗೆ ಅನಿವಾರ್ಯ ಆಗತ್ತೆ. ಬ್ಯಾಂಕ್ಗಳಲ್ಲಿ ಹಣ ಪಡಿಬೇಕಾದ್ರೆ ನೂರಾರು ನಿಯಮಗಳು, ಕಟ್ಟುಪಾಡುಗಳಿವೆ. ಆ ನಿಯಮ ಕಟ್ಟುಪಾಡುಗಳ ಹಿಂದೆ ಅಲ್ದ್ರೆ ಮಳೆಗಾಲ ಮುಗಿದು ಹೋಗತ್ತೆ. ಆದ್ರಿಂದ ರೈತರಿಗೆ ಫೈನಾನ್ಸ್ಗಳು ಸ್ಥಳೀಯ ಲೇವಾದೇವಿ ಬಡ್ಡಿ ವ್ಯಾಪಾರಿಗಳನ್ನ ನೆಚ್ಕೊಳ್ಳೋದು ಅನಿವಾರ್ಯವಾಗತ್ತೆ. ಅವರ ತುರ್ತು ಅಗತ್ಯದ ಸಂದರ್ಭದಲ್ಲಿ ಹಣ ಒದಗಿಸೋಕೆ ನಮ್ಮ ಸಹಕಾರಿ ಬ್ಯಾಂಕ್ಗಳು ಎಲ್ಲಿವರೆಗೆ ವಿಫಲ ಆಗತ್ತೋ ಅಲ್ಲಿವರೆಗೆ ನಮ್ಮ ರೈತರು, ಸಣ್ಣ ಉದ್ದಿಮೆದಾರರು, ಕಿರು ವ್ಯಾಪಾರಿಗಳು ಫೈನಾನ್ಸ್ಗಳನ್ನ ನೆಚ್ಕೊಳ್ಳೋದು ಅನಿವಾರ್ಯವಾಗತ್ತೆ. ಸರ್ಕಾರ ಮೊಟ್ಟ ಮೊದಲನೇದಾಗಿ ಅರ್ಥ ಮಾಡ್ಕೊಳ್ಬೇಕಾಗಿದ್ದು, ಭಾರಿ ಬಡ್ಡಿ, ಚಕ್ರ ಬಡ್ಡಿ ಬೀಳತ್ತೆ ಅಂತ ಗೊತ್ತಿದ್ರೂ ಜನಸಾಮಾನ್ಯರು ಈ ಫೈನಾನ್ಸ್ಗಳ ಬಲೆಗೆ ಯಾಕೆ ಬೀಳ್ತಾರೆ ಅನ್ನೋದನ್ನ.
ಅವರ ಅಸಹಾಯಕತೆಯ ಹಿಂದಿರೋರು ಯಾರು? ಫೈನಾನ್ಸ್ಗಳನ್ನೆಲ್ಲ ಮುಚ್ಚಿಬಿಟ್ರೆ ರೈತರು, ಕಾರ್ಮಿಕರ ಸಮಸ್ಯೆ ಪರಿಹಾರ ಆಗತ್ತಾ? ಬ್ಯಾಂಕ್ಗಳು ಸುಲಭದಲ್ಲಿ ಸಾಲಗಳನ್ನ ನೀಡದೇ ಇದ್ದಾಗ ಬಂಡವಾಳಕ್ಕಾಗಿ ಇವರು ಯಾರನ್ನ ಆಶ್ರಯಿಸಬೇಕು? ಮೊಟ್ಟ ಮೊದಲನೇದಾಗಿ ಮಧ್ಯಮ ವರ್ಗದ ಜನ ಯಾವುದೇ ಉದ್ದಿಮೆ ಅಥವಾ ಕೃಷಿಗಾಗಿ ಫೈನಾನ್ಸ್ಗಳನ್ನ ನೆಚ್ಚಿಕೊಳ್ಳದ ಹಾಗೆ ಅವರಿಗೆ ಆರ್ಥಿಕ ನೆರವನ್ನ ನೀಡುವ ಕೆಲಸ ತುರ್ತಾಗಿ ಆಗ್ಬೇಕು. ಆ ಆರ್ಥಿಕ ನೆರವುಗಳನ್ನ ನೀಡೋಕೆ ನಮ್ಮ ಬ್ಯಾಂಕ್ಗಳು, ಸಹಕಾರಿ ಸಂಘಗಳು, ಸರ್ಕಾರದ ವಿವಿಧ ಅಭಿವೃದ್ಧಿ ಪ್ರಾಧಿಕಾರಗಳು ಯಶಸ್ವಿಯಾದಾಗ ಜನಸಾಮಾನ್ಯರು ಫೈನಾನ್ಸ್ಗಳನ್ನ ನೆಚ್ಚಿಕೊಳ್ಳೋದು ಕಡಿಮೆ ಆಗತ್ತೆ. ಹಾಗೇನೆ ಸಾಲ ನೀಡಿದ ಬಳಿಕ ಅದರ ವಸೂಲಾತಿಗೆ ನಿರ್ಬಂಧ ಹೇರೋದು ಸಾಧ್ಯವಿಲ್ಲದ ವಿಷಯ. ಯಾಕಂದ್ರೆ ನಮ್ಮ ಸಹಕಾರಿ ಸಂಘಗಳು, ರಾಷ್ಟ್ರೀಕೃತ ಬ್ಯಾಂಕ್ಗಳು ಬಡ ರೈತರ ಸಾಲ ವಸೂಲಾತಿಯಲ್ಲಿ ಯಾವ ದಾಕ್ಷಿಣ್ಯವನ್ನೂ ಮಾಡೋದಿಲ್ಲ. ರಾತ್ರೋರಾತ್ರಿ ಮನೆಯನ್ನ ಜಪ್ತಿ ಮಾಡಿ ಅವರನ್ನ ಬೀದಿ ಪಾಲು ಮಾಡೋದ್ರಲ್ಲಿ ಈ ಬ್ಯಾಂಕ್ಗಳು ಕುಖ್ಯಾತಿ ಪಡೆದಿವೆ. ಹೀಗಿರುವಾಗ ಕೊಟ್ಟ ಸಾಲವನ್ನ ವಸೂಲಿ ಮಾಡಬಾರದು ಅಂತ ಫೈನಾನ್ಸ್ಗಳಿಗೆ ನಿರ್ಬಂಧ ವಿಧಿಸುವಂತಿಲ್ಲ. ಆದರೆ ಈ ಫೈನಾನ್ಸ್ಗಳು ವಿಧಿಸುವ ಬಡ್ಡಿಗೆ ನಿಯಂತ್ರಣ ಹಾಕಿದ್ದೇ ಆದ್ರೆ ಬಹಳಷ್ಟು ಆತ್ಮಹತ್ಯೆಗಳನ್ನ ತಡಿಬಹುದಾಗಿದೆ. ಇಂದಿನ ದಿನಗಳಲ್ಲಿ ಬಡ್ಡಿ ವ್ಯಾಪಾರಕ್ಕೆ ಹತ್ತು ಹಲವು ಮುಖಗಳಿವೆ. ಸರ್ಕಾರ ಮಾಡಿರುವ ಯಾವುದೇ ಕಾನೂನಿನ ಉರುಳಿನಿಂದ ಅವರು ಸುಲಭವಾಗಿ ನುಣುಚಿಕೊಳ್ಬಹುದು. ಯಾವುದೇ ಫೈನಾನ್ಸ್ಗಳನ್ನ ಮಾಡದೇನೆ ಅನಧಿಕೃತವಾಗಿ ಬಡ್ಡಿ ದಂಧೆ ಮಾಡೋರ ಸಂಖ್ಯೆ ಬಹಳ ದೊಡ್ಡದಿದೆ. ಸಹಕಾರಿ ಸಂಘದ ಹೆಸರಲ್ಲೇ ಭಾರಿ ಬಡ್ಡಿಗಳನ್ನ ಹಾಕಿ ಸಾಲ ನೀಡಿ ಶೋಷಣೆ ಮಾಡುವ ಸಂಘಟನೆಗಳಿವೆ. ಮೈಕ್ರೋ ಫೈನಾನ್ಸ್ ವಿರುದ್ಧ ಮಾತಾಡುವ ಸರ್ಕಾರ ಇಂತಹ ಸಂಘಗಳ ವಿರುದ್ಧ ಮಾತಾಡೋದಿಲ್ಲ. ಯಾಕಂದ್ರೆ ಇವುಗಳು ಧರ್ಮ ದೇವರ ಕಾವಲಿನಿಂದ ನಡೆಸಲ್ಪಡತ್ತೆ. ಇತ್ತೀಚಿನ ದಿನಗಳಲ್ಲಿ ಸಾಲ ನೀಡುವ ಆಪ್ಗಳು ಬಂದಿವೆ. ಇವೆಷ್ಟು ಅಪಾಯಕಾರಿ ಅಂತಂದ್ರೆ ವಿದ್ಯಾರ್ಥಿಗಳು, ಯುವಕರು ತುರ್ತು ಹಣದ ಆಸೆಗೆ ಬಲಿಯಾಗಿ ಈ ಆಪ್ನಿಂದ ಸಾಲ ಪಡಿತಾರೆ. ದುಪ್ಪಟ್ಟು ಹಣವನ್ನ ಪಾವತಿ ಮಾಡಿದ ಬಳಿಕವೂ ಈ ಆಪ್ಗಳು ಸಾಲ ಪಡೆದವರನ್ನ ಶೋಷಣೆ ಮಾಡೋದಿದೆ, ಬ್ಲಾಕ್ ಮೇಲ್ ಮಾಡೋದಿದೆ. ಈ ಆಪ್ಗಳು ಸಾಲ ನೀಡೋದಕ್ಕಾಗಿ ಫಲಾನುಭವಿಗಳ ಖಾಸಗಿ ಮಾಹಿತಿಗಳನ್ನ ಪಡೆದುಕೊಳ್ಳುತ್ತೆ. ನಿಗದಿತ ಸಮಯದಲ್ಲಿ ಸಾಲ ಪಾವತಿ ಮಾಡದೇ ಇದ್ರೆ ಈ ಖಾಸಗಿ ಮಾಹಿತಿಗಳನ್ನ ಬಹಿರಂಗಪಡಿಸೋದಾಗಿ ಬೆದರಿಕೆ ಒಡ್ಡತ್ತೆ. ಈ ಡಿಜಿಟಲ್ ಸಾಲಗಳ ಬಲೆಗೆ ಬಿದ್ದು ಹಲವು ಯುವಕರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಹಲವರು ಈ ಸಾಲವನ್ನ ಕಟ್ಟೋದಕ್ಕಾಗಿಯೇ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿ ಭವಿಷ್ಯ ಕಳ್ಕೊಂಡಿದ್ದಾರೆ. ಮೈಕ್ರೋ ಫೈನಾನ್ಸ್ಗಳಿಗೆ ನಿಯಂತ್ರಣ ಹೇರಿದಂತೇನೆ ಹೊಸ ತಲೆಮಾರಿನ ಯುವಕರನ್ನ ಬಲೆಗೆ ಕೆಡುತ್ತಾ ಇರುವ ಈ ಮೊಬೈಲ್ ಸಾಲದ ವಿರುದ್ಧವೂ ಸರ್ಕಾರ ಕ್ರಮ ತೆಗೆದುಕೊಳ್ಬೇಕು. ಈ ಬಗ್ಗೆ ಜಾಗೃತಿ ಮೂಡಿಸಬೇಕು. ದೇಶಾದ್ಯಂತ ಹರಡಿರುವ ಈ ಬಡ್ಡಿ ಭಯೋತ್ಪಾದನೆಯ ವಿರುದ್ಧ ಜನಾಂದೋಲನವೊಂದು ರೂಪುಗೊಳ್ಳುವ ಅಗತ್ಯ ಹಿಂದೆಂದಿಗಿಂತಲೂ ಹೆಚ್ಚಿದೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.